ಸೊ ನಮ್ಮ ಅತ್ತಿನೂ ಕೂಡ ಎಷ್ಟೊತ್ತನ ನಿಂತಿದ್ರಿ ಅವ್ರ ಜೊತೆಗೆ. ಹಾಗೆ ಅದು ಇದು ನಮ್ಮ ಮನೆ ಫ್ಲಾಟ್ ಅದೆಲ್ಲ ತೋರಿಸ್ಕೊಂತ ಕೂತ್ವಿ. ಅಂದ್ರೆ ಎಲ್ಲ ನೋಡಿರ್ತಾರೆ, ಯಾರ್ದು ಏನಂತೇಳಿ ಒಮ್ಮೊಮ್ಮೆ ಗೊತ್ತಾಗಿರಂಗಿಲ್ಲ ಅವ್ರಿಗೂ. ಸೊ ಹಂಗಂತೇಳಿ ಇಲ್ಲಿ ನೋಡ್ರಿ, ನಾವು ಮೊನ್ನೆನೇ ಎಲ್ಲಾನು ಅಷ್ಟು ಕುಂದ್ರಿಸಿ ಹೋಗಿದ್ವಿ, ನೀವು ನೋಡಿದ್ರಿ ಎಲ್ಲ ಲಾಗ್ನೆ ಹಾಕಿನಿ. ಮತ್ತೆ ಈಗ ಏನೈತಿ ಅವನ್ನೆಲ್ಲ ತೆಗ್ದಾರ್ರಿ. ತೆಗೆದು ಒಂದು ಇಲ್ಲಿ ಇಟ್ಟಾರ ಫೋಟೋನ, ಸಿದ್ದರಾಮನ ಫೋಟೋ, ತುಳಜಾಪುರ ಅಂಬಾಬಾಯಿನ ಫೋಟೋ ತೆಗೆತ್ನ್ಯಾಗ ಅದು ಸ್ವಲ್ಪ ಇದಾಯ್ತಂತ ಹಂಗಾಗಿ ತೆಗೆದಿಟ್ಟಾರ. ಈಗ ಮತ್ತೆ ಯಜಮಾನ್ರು ತರಬೇಕು. ಹಿಂಗೆ ನೋಡ್ರಿ ಡಬಲ್ ಡಬಲ್ ಕೆಲಸ. ಸೊ ಈಗ ಮತ್ತೆ ನೋಡ್ರಿ ಯಾಕೆ ಅದನ್ನ ಒಳಗೆ ಕೊರೆದು ತೆಗ್ದಾರ ಯಾರಿಗೆ ಗೊತ್ತು. ಕುಂದ್ರಿಸಿ ಹೋಗಿದ್ವಿ ನಾವು ಮಜೂರಿ ಅದೆಲ್ಲಾನು ಕೊಟ್ಟು. ಈಗ ಮತ್ತೇನೈತಿ ಎಲ್ಲನೂ ಒಡೆದು ಹಾಕ್ಯಾರ. ಯಾಕೆ ಹೊಡ್ದಾರ ಏನಂತ ಹೇಳ್ಕಸ ಅವ್ರಿಗೆ ಒಂದು ಮಾತು ಬರೋವಲ್ಲ ಹೋಗೈತಿ. ನಾವೊಂದು ಕೇಳ್ತೀನಿ, ಅವ್ರೊಂದು ಹೇಳ್ತಾರ. ಈಗ ಹಂಗೆ ಹಿಂಗೆ ಮಾಡಿ ಒಟ್ಟುನು ಮತ್ತೆ ಇವತ್ತೆಲ್ಲ ಕುಂದ್ರಿಸ್ಕೊಂಡನ ಹೋಗ್ಬೇಕ್ರಿ. ಒತ್ತಾದ್ರಾಗಲಕ್ಕ ಒಟ್ಟುನು ಕುಂದ್ರಿಸ್ಕೋಬೇಕು ನೋಡ್ರಿ. ಒಬ್ಬೊಬ್ರು ಬೇರೆ ಬೇರೆ ಅದಾರ ಅವ್ರೆಲ್ಲರೂ, ಒಬ್ರ ಇದು ಮಾಡಂಗಿಲ್ಲ. ಮೊನ್ನೆ ನಾವು ಆಳು ಹಚ್ಚಿ ಮಾಡಿಸ್ಕೊಂಡಿದ್ವಿ, ಇವರು ಬಿಲ್ಡರ್ ತರ್ಪೆ ಅಂದ ಅದಾರ ನೋಡ್ರಿ. ಎಲ್ಲನೂ ಹೊಡ್ದಾರ ನೋಡ್ರಿ. ಈ ಕಡೆ ಒಂದು ಕಪ್ಪಿಂದು ಬಂಡಿ ಇದ್ದು ನೋಡ್ರಿ, ಕಪ್ಪಿನ ಬಂಡಿ ಹೊಡ್ದಾರ ಅದನ್ನ.
पिलरिया लगाने का है फोटो।
ಓ ಭಯ್ಯ आता बेटा तो अर्जेंट में और एक और एक फोटो.
हम्म।
ಓ ಬಂದ್ರಿ. ನನಗೂ ನೋಡ್ರಿ ಭಾಷೆ ಒಂದು ಬರಲಾಗೈತಿ.
जल्दी जल्दी करो, जो लाना हो लेके आओ।
फोन कर को भैया, फोन करू का? और एक देवाची फोटो आणायचे.
हाँ, फोन करो, लेके आओ इधर।
आता लव लवकर भेटतो का तुम्ही?
हम्म,
इमिडिएटली?
हाँ।
बर. ಇಲ್ಲಿ ನೋಡ್ರಿ ಸದ್ಯಕ್ಕೆ ಇದು ನಳದ ಬಲ್ಲಕ್ಕಿನ ಪಾಯಿಂಟ್ ಅದೆಲ್ಲ ಕೊರೆದು ಮತ್ತು ಅಲ್ಲೇನು ಕೂಡ ಹಚ್ಚಿದ್ರು ನೋಡ್ರಿ. ಹ್ಞೂ ಹೌದಲ್ಲ ಸ್ನೇಹ? ಸರಿ ಈ ಕಡೆ ಬಾ ಬಾ. ಅವ್ರಿಗೆ ಒಂದು ಭಾಷೆ ಬರೋಲ್ಲ ಭಯ್ಯ. ಹೇಗೆ ಕಾಯ್
वो टूट गया।
मग मग का करायचं त्यांना? असंच का होत नाही का?
टाइल्स थोड़ा कमी पाहिजे।
हा
टाइल्स कम है, इसीलिए दूसरा चेंज कर।
मग दुसरा भेटव की की भैया, मग ते हे झालं की नको असं मग आता.
टाइल्स देखना पड़ेगा है या नहीं, अभी इसमें भी कम पड़ रहा थोड़ा।
नाही नाही असं करू नको तुम्ही, चांगलं कामं करा तुम्ही. हे बघा आता तुम्ही डॅमेज केलं होता, तुमचा प्रॉब्लेम आहे भैया, चांगला करा.
ना तो इससे क्या दिक्कत है, अभी जब नल आएगा इतना अपना ढकी जाए थोड़ा हल्का दिखेगा।
नको भैया, ते चांगला वाटत नाही, काढा भैया ते. ನಮ್ಮ ಪಾರಮತ್ತಿ ಹೊರಟಿದಾರ ನೋಡ್ರಿ ಈ ಮನೆಗೆ ಅವರು. ಸೊ ಕಲ್ಲುಗಳು ಬಂದಿಲ್ರಿ ಫ್ರೆಂಡ್ಸ, ಹಂಗಂತೇಳಿ ಅವ್ರ ಕೆಲಸ ಆಗಲಿಲ್ಲ. ಎಷ್ಟೊತ್ತನ ಕೂತ ಮತ್ತೆ ಹೊಂಟ್ರು ನೋಡ್ರಿ ಅವ್ರೀಗ. ಟಾಟಾ ರೀ.
ಪರಮತ್ತಿ ಹೋದ್ರು ನೋಡ್ರಿ. ಈಗ ಯಾರಾದ್ರು ಯಾರಾದ್ರು ಸಿಕ್ಕೇ ಸಿಗ್ತಾರ.
ಮಮ್ಮಿ ನಂಗೆ
ಆ ಬ್ಲ್ಯಾಕ್ ಬ್ಲ್ಯಾಕ್ ಬರತ್ತದ. ಈ ಕಡೆ ಮನೆ ಕಡೆಗೆ ಬಂದಾಗ ಒಬ್ರಿಲ್ಲ ಒಬ್ರು ನಮ್ಮ ಮಂದಿ ಸಿಕ್ಕೇ ಸಿಗ್ತಾರ, ಅದು ಖುಷಿ ಆಗ್ತದ ನೋಡ್ರಿ. ನಾವ್ ಎಲ್ಲರೂ ಕೂಡ ನಾಳೆ ಇಲ್ಲೇ ಇರೋರು ಅದೀವಿ.
ಮಮ್ಮಿ
ಮತ್ತೇನಪ್ಪ ಅಂತಂದ್ರ ಮೊದ್ಲಿನ ಥರ ಒಂದು ಕೂಗು ಹಾಕಿದ ಗುಟ್ಟನೆ ಎಲ್ಲರೂ ಅಂಗಳದಾಗ ಬಂದು ನಿಂದ್ರ ಗಪ್ಲೆ ಇಲ್ಲಿ ಈಗ ಎಲ್ಲರೂ ಅವ್ರವ್ರ ಮನ್ಯಾಗ ಅವ್ರವ್ರ ಮನ್ಯಾಗ ಅವ್ರವ್ರ ಮನ್ಯಾಗ ಆಗುತ್ತಾ. ಅಂದ್ರೂ ಎಲ್ಲರೂ ಇಲ್ಲೇ ಇರ್ತೀವಪ್ಪ, ತಳಗಾರ ಅಲ್ಲಿ ಮ್ಯಾಗಾರ ಅಲ್ಲಿ ಅನ್ನೋದೊಂದು ಖುಷಿ ಐತಿ ನೋಡ್ರಿ. ಈಗೆಲ್ಲ ಅಪಾರ್ಟ್ಮೆಂಟ್ ಅಂತಂದ್ರೆ ಇದನ್ನು ಒಂದು ಟೈಪ್ ಜಾಯಿಂಟ್ ಫ್ಯಾಮಿಲಿ ಥರನ ಅಂತ ಅನ್ನಿಸ್ತದ್ರಿ. ಯಾಕಂದ್ರೆ ಒಂದೇ ಸೂರಿನ ಕೆಳಗಡೆ ವಾಸ ಮಾಡ್ತೀವಿ, ನೀರಿನ ಕಲೆಕ್ಷನ್, ಲೈಟ ಮತ್ತು ಅಡ್ಡಾಡೋದು ತಲಬಾಗ್ಲ್ಯಾಗ ಮೊದಲು ಹೆಂಗೆ ಎಲ್ಲರೂ ಒಂದೇ ತಲಬಾಗ್ಲ್ಯಾಗ ಇಡೀ ಕುಟುಂಬನೇ ಅಡ್ಡಾಡ್ತಿದ್ರು, ಇದನ್ನು ಅದೇ ಥರನ ಅಂತ ಅನ್ನಿಸ್ತೈತೆ. ಆದ್ರೆ ಸ್ವಲ್ಪ ಇದು ಅಪ್ಡೇಟ್ ಆಗಿರುವಂಥದ್ದು ಜನ್ರೇಷನ್ ಹಾಗೆ ನೋಡ್ರಿ. ಮತ್ತೆ ಏನು ಮಾಡೋಕ್ಕಾಗಂಗಿಲ್ಲ ಫ್ರೆಂಡ್ಸ, ಇರ್ಬೇಕಾಗುತ್ತಾ. ಬಟ್ ಮೊದ್ಲಿಂದ ಏನೈತೆ ನೋಡ್ರಿ, ಆ ಒಂದು ಇದು ಸಿಗಂಗಿಲ್ಲ. ಅದ್ರಾಗೂ ದಿನಗಳು ತೆಗ್ದೀವಿ, ಈಗ ಏನೈತೆ ನೋಡ್ರಿ ಇದ್ರಾಗೂ ದಿನಗಳು ತೆಗ್ದೀವಿ. ಆದ್ರೆ ಎಲ್ಲರೂ ವಯಸ್ಸಾದವ್ರು ಅತ್ತಿ ಮಾವದವ್ರು ಇದ್ರು, ಎಲ್ಲ ಬಿಳುಕ್ ಮನೆಗಳಾಗಿದ್ವು, ಎಲ್ಲರೂ ಸ್ವಂತ ಹಾಕಿ ನಾವೇ ಕಟ್ಕೋಬೇಕು ಮಾಡ್ಬೇಕಪ್ಪ ಅಂತಂದ್ರೆ ಒಬ್ರಿಗೆ ಆಗ್ತಿತ್ತು, ಒಬ್ರಿಗೆ ಆಗ್ತಿರ್ಲಿಲ್ಲ, ಒಬ್ಬೊಬ್ರಿಗೆ ಲೋನ್ ಕೂಡ ಆಗೋದು ಇರಲಿಲ್ಲ.
ಮಮ್ಮಿ ಎರಡು ನಿಮಿಷ ಮೊಬೈಲ್ ನೋಡಕ್ ಕೊಡ್ತೀನಿ.
ಎಲ್ಲ ವಯಸ್ಕರು ಅತ್ತಿ ಮಾವದಿರು ಅದಾರ ಹಿಂಗಂತೇಳಿ ಮತ್ತು ಈಗ ನಮ್ಗೆ ಸೆಕೆಂಡ್ ಆಪ್ಷನ್ನೇ ಇರಲಿಲ್ಲ, ಹಂಗಂತೇಳಿ ಮತ್ತು ಕೊಟ್ಟು ಬಿಟ್ಟಿವಿ. ಬೇಜಾರಾಗುತ್ತೆ ರೀ. ಅಂದ್ರೂ ಒಮ್ಮೊಮ್ಮೆ ಏನಾಗುತ್ತೆ, ಯಾರೇನ ಸಾವಿರಾರು ವರ್ಷಗಟ್ಟಲೆ ಇರೋದು ಅಷ್ಟ್ರದಾಗ ಐತಿ. ಮುಂದಿನವ್ರು ಅವ್ರವ್ರ ಲೈಫ್ ನೋಡ್ಕೋತಾರ. ಈಗಂತೂ ಈಗ ಇಷ್ಟಂಕರ್ ನಮ್ಮ ಕಡೆಯಿಂದ ಆಗೈತೆ. ದೊಡ್ಡ ದೊಡ್ಡ ಸಿಟಿಯಾಗೆಲ್ಲ ಹಾಗೆ ನೋಡ್ರಿ ನಮ್ಮ ಕೆಲಸ ನಡ್ದದ ಈಗ. ಬೆಡ್ರೂಮ್ದಾಗ ಹೋರಿ, ಬೆಡ್ರೂಮ್ದಾಗ ಹೋರಿ.
ಮಮ್ಮಿ ನಂಗೆ ಎರಡು ನಿಮಿಷ ಮೊಬೈಲ್ ನೋಡಕ್ ಕೊಡ್ತೀನಿ.
ಏನು ಮೊಬೈಲ್ ಬೇಡಪ್ಪ ಈಗ, ಪಪ್ಪ ಫೋನ್ ಹಚ್ತಾರೆ ಈಗ. ಅವ್ರಿಗೆ ದೇವ್ರ ಫೋಟೋ ತರಕ್ಕೆ ಹೇಳೇನ್ರಿ, ಫೋನ್ ಹಚ್ಚಿನಿ. ಇವಾಗ ಲಗೋಟನೇ ಕುಂಡ್ರಸ್ತೀನಿ ಅಂತಾರ. ಚಲೋ ಆಯ್ತು ರೀ ನೋಡಿದ್ದು ನೋಡ್ರಿ. ಕೊರ್ದಿದ್ದು ನನ್ನ ಮಗಳು ನೋಡ್ತಾ ಆಕಿನ ಲಕ್ಷ ಕೊಟ್ಲು. ಇಲ್ಲಿಕ್ಕಿಲ್ಲೇ ಮುಂದಿದ್ದನು ಆ ಥರ ಡ್ಯಾಮೇಜ್ ಪೀಸ್ ಹಾಕಿಸ್ಕೊಂಡಂಗೆ ಅಂತ ಅನಿಸ್ತಿತ್ತು.
ಮಮ್ಮಿ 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 ಮಮ್ಮಿ
ಏನು
ಎರಡು ನಿಮಿಷ ಮೊಬೈಲ್ ನೋಡಕ್ ಕೊಡ್ತೀನಿ.
ಏನ
ಎರಡು ನಿಮಿಷ ಮೊಬೈಲ್ ನೋಡಕ್ ಕೊಡ್ತೀನಿ.
ಎರಡು ನಿಮಿಷ ಮೊಬೈಲ್ ನೋಡಕ್ಕೆ ಒಲ್ಲೆಪ್ಪ ಒಲ್ಲೆಪ್ಪ ಕೊಡಲ್ಲ. ಇಲ್ಲಿ ಹೊಡ್ದಾರ ನೋಡ್ರಿ, ಅವೆಲ್ಲ ಪಳ್ ಪಳ್ ಪಳ್ಳಾಗಿದ್ವಲ್ಲ, ಇಲ್ಲೆಲ್ಲ ಹತ್ತಿಸ್ಕೊಳ್ಬೇಕು ನೋಡ್ರಿ ಇವತ್ತು. ಅಲ್ಲಿ ಎಷ್ಟು ಪಳ್ಳಗೆ ಮಾಡಿದಾರೆ ನೋಡ್ರಿ, ಮಾಲನೇ ಇಲ್ಲ ಅದ್ರೊಳಗೆ.
ಕೊಡು
ಹಾಂ ಸುಮ್ಮರಪ್ಪ ಸುಮ್ಮರು, ಹಂಗ ಬಡ್ಗಪ್ರ ಕೆಲಸ ಐತಿ ಮೊಬೈಲ್ದಾಗ.
ಕೊಡು.
ಮಾಲೆ ಇಲ್ಲ ಒಳಗಡೆ, ಆ ಥರ ಹಚ್ಚಿ ಹೋಗಿದಾರ. ಮುಂದೆ ನಿಂತು ಮಾಡ್ಸ್ಕೋಬೇಕಂತಾರ ನೋಡ್ರಿ ಇದಕ್ಕನೇ. ಆದ್ರೆ ಅದೊಂದು ಬೇಜಾರು ನನಗೆ, ಅದು ಹಚ್ಚಿದ ಮತ್ತೆ ಒಳಗೆ ತೆಗ್ದಾರ, ಮತ್ತೊಂದು ಫೋಟೋ ಇದಾಯ್ತು ಅಂತೇಳಿ ಅಷ್ಟೇ.
ಮಮ್ಮಿ
ಹಾಂ ಹೆಂಗೋ ಮ್ಯಾನೇಜ್ ಮಾಡ್ದೀನಿ ರೀ ಮಾತಾಡಿ. ಮಹಾಪ ಅವ್ರಿಗೆ ಮಾತಾ ಬರಲ್ಲ, ಆಗ ಕೆ ಗೊತ್ತಾಗಲ್ಲಾಗೈತಿ. ಮಾತು ಬಂದ್ರೂ ಒಬ್ರಿಗೊಬ್ರು ಭಾಷೆ ತಿಳಿದಿಲ್ಲ ಅಂದ್ರೆ ಮತ್ತೆ ಮೂಕ್ರಿದ್ದಂಗೆ ನೋಡ್ರಿ ಕತಿ. ಹೆಂಗೋ ನಾವು ತೊಡ್ರ ಬಿಡ್ರ ಮಾಡಿ ಮಾತಾಡ್ತೀನಿ, ಅದೊಂದು ಚಲೋ ಆಗೈತಿ. ಮಾಲ್ ಹಚ್ಚಕತ್ತಾರ್ರಿ ಚಂದಾಗಿ.
ಅವ್ರ ಕೈಯನ್ ಕಲೆ ನೋಡ್ರಿ ಹೆಂಗಿರ್ತೈತಿ. ಅವ್ರಿಗೂ ಸಣ್ಣ ಪುಟ್ಟ ಮಾಡಿದ್ರಾಗ ಹೆಚ್ಚು ಕಮ್ಮಿ ಆದ್ರೆ ಅವ್ರಿಗೆ ಜಡರ ರೀ, ಡಬಲ್ ಡಬಲ್ ಮಾಡಿದ್ದೆ ಕೆಲಸ ಮಾಡಬೇಕಲ್ಲ. ಹ್ಞೂ ಕುಂದ್ರಸಿದ್ರು ನೋಡ್ರಿ, ಈಗ ಕರೆಕ್ಟ್ ಆಯಿತು. ಹಂಗೆ ಎಲ್ರಿ ಕೆಲಸ ಮಾಡಾಗ ಆಗವ ಮುರೇವ ಒಡೆವ. ಇಲ್ಲಿ ಒಂಚೂರು ಕಾರ್ನರ್ದಾಗ ಫುಲ್ ಗ್ಯಾಪ್ ಅದಂಗೆ ಅನ್ಸಕತ್ತದ್ರಿ ಅಲ್ಲಿ. ಆಮೇಲೆ ಏ ಪಿಲ್ಲು ಇದು ಒಳ್ದಿದ್ದು ತೆಗೆದ್ರು ನೋಡ್ರಿ ಈಗ. ಅವ್ರ ಪಪ್ಪ ಬಂದ್ರೆ ಕಾಣಿಸ್ತದ ಫೋಟೋ ತಗೊಂಡು.
हा ಎಲ್ಲಿ
ಹ್ಞೂ ತಳಗದ್ರಿ ಅಲ್ಲಿ ಇಟ್ಟರಲ್ಲ ಪಾಯಿಂಟ್ ಹೆಂಗೆ ಕೇಳ್ರಿ ಅವ್ರಿಗೆ, ನನಗೆ ಒಂದು ಭಾಷೆ ಬರೋಲ್ತ ಏನಿಲ್ಲ.
ನಿಮ್ಮ ಮೊಬೈಲ್ ಕೊಡು ಒಂದ್ಸಲ.
<laughs> ನಿಮ್ಮ ಕಲೆ ಬಿದ್ದು ನನಗೆ.
ಪಪ್ಪಿ
ಸ್ನೇಹ ಅದನ್ನೊಂದು ಸೈಡಿಗೆ ಇಡು ಬಾಟ್ಲಿನ, ಅಲ್ಲಿಡುಗೆ ಎಲ್ರಾಗ.
रोड के ऊपर कुछ डिजाइन है नहीं का?
ಪಪ್ಪ ಮಮ್ಮಿ ದೀನ
हम्म रोड का ऊपर कुछ कौन सा डिजाइन नहीं था, सब क्लीनिंग में डाल के थोड़ा
डिजाइन डिजाइन मुश्किल होगा।
ಪಪ್ಪಿ ಪಪ್ಪ ಪಪ್ಪಿ
ಏನಾಯ್ತ್ರಿ?
इकडे बाहेर मशीन वायर नाही.
ಫೋಟೋ ಫೋಟೋ ತೊಗೊಂಬಂದ್ರು ನೋಡ್ರಿ.
ಮಮ್ಮಿ ದೀನ
ಏ ನನ್ನ ಫೋನ್ ಕೊಡಂಗಿಲ್ಲ ಸದ್ಯಕ್ಕೆ.
ಪಪ್ಪಿ अरे ते कसलं फोटो आहे ते तरी
कामानं जाताना मागायचं नाही, निवांत असताना मागायचं, कळलं? हम्म.
मम्मी दीना.
ಫೋಟೋ ಮೊದಲೆಲ್ಲ ಹಚ್ಚಿದ್ವಿ ಅಲ್ಲೇ ಇರ್ಲೇನ್ರಿ, ತಳಗ್ ಬರಲ್ಲ ಅಂತಾರೆ ಮತ್ತವರು. ಕೇಳ್ರಿ ಕೊರ್ದಸ್ತಾರ ನಮ್ಮ ಮತ್ತೆ ಅಂದ್ರೆ ಬರೋಬ್ಬರಿ ಆಗುತ್ತೆ.
दे फोटो इधर ही बैठा नहीं का?
ಇಲ್ಲ ಅದಕ್ಕಿಂತ ತಾಗಿನ ಪಾಯಿಂಟ ಈಗ ಅವ್ರ ಕೈಯಾಗ ಐತಿ ಮಷಿನ್ದಾಗ ಕೊರ್ದು ಹಚ್ತಾರ ಅವರು ಜರ ಇದು ಆದ್ರೂ
ಯಾನು
ಸೆಕೆಂಡ್ ಪಾಯಿಂಟಿಗೆ.
ನಿನಗೆ ಯಾರು ಗೊತ್ತಿದ್ದು ಕ್ಲಿಯರ್ ಕಟ್ ಹೇಳು. ನಂಗೆ ಕ್ಲಿಯರ್ ಆಗಿಲ್ಲ
ಅಯ್ಯೇ ನಾನು ನಿಮ್ಗೆ ಹೇಳ್ದೆ, ಮನೆ ಕುಂಡ್ರಿಸಿದ್ವಿ, ಅದು ಆಲ್ರೆಡಿ ಬಂಡಿ ಹಾಕಿದ್ರು, ಅದಕ್ಕೆ ಬರಲ್ಲ ಅಂತೇಳಿ ಮ್ಯಾಗ ಕುಂಡ್ರಿಸಿದ್ರು ಅವರು. ಇನ್ನ ಬಂಡಿ ಹಾಕಿಲ್ಲ, ಮತ್ತು ಅದು ಜರ ಇದಾದ್ರೂ ಕೊರ್ದು ಹಚ್ತಾರ ಅಂತ ಹೇಳತ್ತೀನಿ.
ಕುಂದಸ್ತಾನ.
ಸೊ ಮೊನ್ನೆ ಆಲ್ರೆಡಿ ನಾವು ದೇವ್ರ ಫೋಟೋ ಹಚ್ಚತ್ನ್ಯಾಗ ಗ್ಯಾಸ್ ಕಟ್ಟಿ ಮ್ಯಾಗ ಮತ್ತು ಜಗಲಿ ಮ್ಯಾಗ ಆಲ್ರೆಡಿ ವೈಟ್ ಟೈಲ್ಸ್ ಹಾಕಿರೋದ್ರಿಂದ ಅದು ಎಷ್ಟು ಸೈಜ್ ಬೇಕು ನೋಡ್ರಿ ಅಷ್ಟು ಮ್ಯಾಗ ಕೊರ್ದು ಹಚ್ಚಿದ್ರು. ನಾನು ಒಂದು ಸ್ಟೆಪ್ ಕೆಳಗಡೆ ಹಚ್ಚಿರಂದಿದ್ನೆ, ಮತ್ತು ಅದು ಕಂಪ್ನಿದ ಟೈಲ್ಸ್ ಇರುತ್ತೆ, ನಾವು ಕೊರೆಯಕ್ಕೆ ಹೋದ್ರೆ ಒಡಿತೈತಿ ಬರಂಗಿಲ್ಲ ಅಂತ ಹೇಳಿದ್ರು. ಸೊ ಈಗ ಕೈಯಾಗ ಐತೆ ನೋಡ್ರಿ, ಇದು ಎರಡು ಲೈನ್ ಐತ್ಲ, ಒಂದು ಲೈನ್ ಹಿಂಗತಿ ನಡ್ಬರ್ಕ್ ಕಟ್ ಮಾಡಿ ಫೋಟೋ ಹಚ್ಚಿಸ್ರಿ ಅಂತ ನಾನು ಹೇಳ್ತಾ ಇದ್ದೆ.
ಆಲ್ರೆಡಿ ನಾಲ್ಕು ಗಂಟೆ ಆಗೈತ್ರಿ ಟೈಮ. ಹೆಚ್ಚು ಕಮ್ಮಿ ಒಂದು ತಾಸ್ನಾಗ ಆಗುತ್ತೆ ಅಂದ್ಬಿಡು ಅಂದಿದ್ರು ನಮ್ಮ ಯಜಮಾನ್ರ. ಇನ್ನೂ ಆಗಕ್ಕೆ ತಯಾರಿಲ್ಲ ಫಿನಿಶಿಂಗ್ ಟಚ್. ಏ ಅವಾಜ್ ಕಮ್ಮಿ ಮಾಡ್ರಿ, ಅವಾಜ್ ಕಮ್ಮಿ ಮಾಡ್ರಿ. ಮನೆ ಕೆಲಸ ಅಂದ್ರೆ ಹಿಂಗೆ ನೋಡ್ರಪ್ಪ, ಕರೆನಾ ಅನ್ಕೊಂಡಂಗೆ ಆಗೋದನ್ನೇ ಇಲ್ಲ. ನಾವೊಂದು ಎಣಿಸ್ತೀವಿ, ಅದೊಂದು ಟೈಮಿಂಗೇ ಆಗ್ತಿರ್ತದೆ, ಹೌದಿಲ್ಲ? ನೋಡ್ರಿ ಇಬ್ರು ಇಲ್ಲಿಗೆ ಎಲ್ಲರೇ ಮಸ್ತ್ ಕುಂತು ಬಿಟ್ರ ಈಗ. ಆತ್ರಿ ಈಗ ಒಪ್ಲಿಂಗ್ ಆಗನ ಇಲ್ಲಿ ಮಸ್ತ್ ಇಲ್ಲೇ ನೋಡ್ರಿ. ಈಗ ಈಗ ಹೆಂಗೆ ಕೂತಾರ ಹಿಂಗೆ ಕುತ್ಕೊಂಡು ಆಟ ಆಡ್ತಾರ. ಇದಿಷ್ಟೇ ರೀ ನಮಗಿಲ್ಲಿ ಜಾಸ್ತಿ ಹೊರಗಡೆ ಹವಾಸಿರಿ ಅಂತಂದ್ರೆ ಇದೇನು ಗ್ಯಾಲರಿ ಐತೆ ನೋಡ್ರಿ, ಇದಿಷ್ಟೇ. ಉಳ್ದಿದ್ದೆಲ್ಲ ಒಳಗಡೆನೆ ರೂಮ್ದಾಗಿರ್ಬೇಕಾ. ಈಗ ಅಲ್ಲಿ ಇದ್ದಿದ್ದು ಹೆಂಗೈತಿ, ಅದು ಮಸ್ತ್ ಅನ್ಸುತ್ತೆ, ಇದು ಮಸ್ತ್ ಅನ್ಸುತ್ತೆ, ಇದು ಮಸ್ತ್ ಆಗುತ್ತೆ.
ಇದು ಇದು
ಹಾಂ ಇಲ್ಲಿ ಬರೋಕ್ಕಲ್ಲ ಅಷ್ಟು ಕಷ್ಟಪಡತ್ತೀವಿ ಸದ್ಯಕ್ಕೆ ನಾವು ಅಲ್ಲಿ ಇದ್ಕೊಂಡು. ಎಲ್ಲೇನಿರುತ್ತೆ ನೋಡ್ರಿ ಅದನ್ನು ಏನಂತ್ರಿ ಯೂಸ್ ಮಾಡ್ಕೊಂಬಿಡ್ಬೇಕು. ಸೊ ಇಷ್ಟು ದಿನ ಅಲ್ಲಿ ಇರ್ತಿದ್ವಿ, ಬ್ಯಾಸ್ರದಂಗೆ ಆಕಿತ್ತು. ಹೈರಾಣೂ ಅಷ್ಟೇ ಐತ್ರಿ ಫ್ರೆಂಡ್ಸ್, ಅಲ್ಲಿ ಭಾಳ ಹೈರಾಣ ಐತಿ, ನೀವು ನೋಡಿರ್ತೀರಿ. ಬಟ್ ಆದ್ರೂ ಅದೊಂಥರ ಅನುಭವ ಜೀವನದೊಳಗೆ, ಅದೆಲ್ಲನೂ ಕೂಡ ಒಂದು ಅನುಭವ. ಆ ಅನುಭವ ಇಟ್ಕೊಂಡು ಮುಂದೆ ನಾವು ಎಲ್ಲ ರೀತಿಯಿಂದನೂ ತಿಳ್ಕೊಂಡು ಹೋಗ್ಬೇಕು ನೋಡ್ರಿ. ಅಷ್ಟೇ ನೋಡ್ರಿ ಫ್ರೆಂಡ್ಸ. ಇನ್ನೂ ಎಷ್ಟೊತ್ತಿಗೆ ಮುಗಿತದ ಗೊತ್ತಿಲ್ಲ. ಈ ನನ್ನ ಮಗನ ಕಾಲು ನೋಡ್ರಿ ಆಕಾರ ಹೆಂಗೆ ಮಾಡ್ಕೊಂಡಾನ. ಬಾಟ್ಲಿ ಮುಂದೆ ಹಿಡ್ಕೊಂಡು ನೀರು ಕುಡಿದು ಅವನೇ ರೀ ಮಾಲಕ್ ಈಗ. ಆಕೆ ಹೆಂಗೆ ಕೂತಾವ ನೋಡ್ರಿ ಬಾಜುಕ. ನೀನು ಕೊಟ್ಟಿದ್ನ ಎಲ್ಲಿ ಮೊಬೈಲ? ಕೊಟ್ಟಿದ್ದೆ ಇಲ್ಲ ಅಕ್ಕಗೆ ಆಡಕ್ಕೆ? ಇಲ್ಲ ನೀನು ಒಯ್ದು ನಿನ್ನ
ಕೊಟ್ಟಿನಿ.
ಆಕಿ ಕೊಡು, ಇನ್ನೊಂದು ಸ್ವಲ್ಪ ಆಡ್ತಾಳೆ ಆಕಿನ.
दे मला थोडं मगापासून
ಮತ್ತೆ ಇಬ್ರು ಕೂಡಿ ಮತ್ತೆ ತಳಗ ಒಕ್ಕಟ್ಟಿದೇವ.
मगापासून मला हात लावून.
ಬರ್ರಿ ಸದ್ಯಕ್ಕೆ ಹೋಗೋಣ ಅಂತ. ಇನ್ನ ಕೊರೆಯಕತ್ತಾರಿ, ಎಷ್ಟು ಮಾಡ್ಯಾರ ತೋರಿಸ್ತೀನಿ. ಇಲ್ಲಿ ಬಾತ್ರೂಮ್ದಾಗ ಕಲ್ಲುಗಳು ಹಾಕ್ಯಾರ ನೋಡ್ರಿ. ಈ ಲೈನ್ ಒಂದು ಹಾಕ್ಯಾರ, ಅಲ್ಲೊಂದು ಹಾಕ್ಯಾರ, ನೋಡ್ತಿರ್ಬೋದು ನೀವು. ಇನ್ನೊಂದು ಹಾಕ್ಬೇಕಾಗೈತ್ರಿ, ಅದಕ್ಕೆ ಬಂಡಿ ಕಮ್ಮಿ ಬಿದ್ದೈತಿ, ಇನ್ನ ಬಂದಿಲ್ಲ ಅಂತ ಮಾಲ, ಹಂಗಾಗಿ ಬಿಟ್ರ. ಇದೊಂದು ಹಾಕ್ಬೇಕು ನೋಡ್ರಿ ಇನ್ನ ಈ ಕಡೆ. ಮತ್ತು ಇಲ್ಲಿ ದೇವ್ರ ಫೋಟೋಗಳು ನೀರಿಟ್ಟು ಚೆಲ್ಲಿದ್ರಿ ಇಲ್ಲಿ. ಮೊನ್ನೆ ಹಚ್ಚಿದ್ದು ಈ ಥರ ಹಿಂಗೆ ತ್ಯಾಪಿ ತ್ಯಾಪಿ ಅನ್ನಂಗೆ ಕಾಣಿಸ್ತಾ ಇರ್ಲಿಲ್ಲ ರೀ. ಸೊ ಇವಾಗ ಆ ಕಡೆ ಈ ಕಡೆ ತ್ಯಾಪ್ ಅನ್ನಂಗೆ ಕಾಣಿಸಕತ್ತದ. ಮತ್ತು ನಾನು ಯಜಮಾನ್ರಿಗೆ ಅದೇ ಹೇಳತ್ತಿದ್ನೆ, ಸುಮ್ಮನೆ ಯಾಕೆ ಹಚ್ಚಿದ್ದು, ಏನು ಯಾವ ಕಾರಣಕ್ಕಾಗಿ ಅವ್ರು ತೆಗೆದ್ರ ಅಂತೇಳಿ. ಚೆನ್ನಾಗಿತ್ತು ಇದು ನೋಡ್ರಿ. ಮೊನ್ನೆ ಎಷ್ಟು ಚಂದ ಕುತ್ಕೊಂಡು ನಿಂದ್ರಿಸ್ಕೊಂಡು ಮಾಡ್ಕೊಂಡು ಹೋಗಿದ್ವಿ ಕೆಲಸನ, ಎಷ್ಟು ನೀಟಾಗಿ ಕಾಣಕತ್ತಿತ್ತು. ಇದು ಯಾಕೋ ನಂಗೆ ಸರಿನೇ ಅನ್ಸಲ್ಲಾಗಿತ್ತು. ಯಜಮಾನ್ರಿಗೆ ಅದೇ ಹೇಳ್ತಾ ಇದ್ದೆ ನಾನು. ಅಂದ್ರೆ ನಾನು ಏನು ಹೇಳ್ದೆ ನೋಡ್ರಿ, ಇಲ್ಲಿ ಕೆಳಗಡೆ ಈಗ ಈ ಚೌಕ್ ಚೌಕಿ ಎರಡು ಏನು ಕಾಣ್ಸಕತ್ತ ನೋಡ್ರಿ ಕೆಳಗ ಮೇಲೆ ಸ್ಟೆಪ್. ಸೊ ಅದು ಒಂದು ಫುಲ್ ಬಂಡಿನೇ ಐತಿ. ನಾನೇನು ಹೇಳ್ದೆ, ಇಲ್ಲಿ ಸೆಂಟ್ರ್ ಏನೋ ಒಂದು ಲೈನ್ ಕಾಣ್ಸಕತ್ತದ ನೋಡ್ರಿ, ಚೌಕ್ ಚೌಕಾಗ ಎರಡು ಮ್ಯಾಗ ತಳಗದಾವಲ್ಲ, ಸೊ ಮ್ಯಾಗಿನ ಕಟ್ ಮಾಡಿ ಈ ಜಗ್ಲಿ ಈಗ ದೇವ್ರ ಫೋಟೋ ಏನೈತೆ ನೋಡ್ರಿ ಕೆಳಗಡೆ ತೊಗೊಂಡ್ರ ಕೆಳಗಡೆ ತೊಗೊಂಡ್ರ ನನಗೆ ಹಿಂಗೆ ಹೈಟಿಗೆ ಕರೆಕ್ಟ್ ಆಗ್ತದೆ. ಕೆಳಗಡೆ ಹಿಂಗೆ ಕಳಸ್ ತಂಬಿಗೆ ಕುಂತ್ರು ಮ್ಯಾಲೆ ಹಿಂಗೆ ದೇವ್ರ ಫೋಟೋಕ್ಕೆ ಹಿಂಗೆ ನಾವು ವಿಭೂತಿ ಕುಂಕುಮ ಈ ಥರ ಎಲ್ಲ ಹಚ್ಚಕ್ಕೆ ಬರ್ತದೆ, ಸಮೀಪ ಆಗುತ್ತೆ, ಹೈಟಿಗೆ ನಿಲ್ಕತ್ತಂತ ನಾನು. ಅವರು ಕಟ್ ಮಾಡಿ ನಮ್ಮ ಯಜಮಾನ್ರು ಕೂಡ ಸ್ವಲ್ಪ ಹೇಳಿದ್ರೆ ಮಾಡ್ತಿದ್ರು ಏನೋ, ಬಟ್ ಅವರು ಬರಲ್ಲ ಅಂದಿಕ ಅವರು ಹೋಲ್ ಬಿಡು, ಏನು ಅಂಥ ಪರಿ ಹೈಟ್ ಏನು ದಿನ ಇದು ಮಾಡಕ್ಕೆ ಬರ್ತಾ ಏನು ಅಡ್ಜಸ್ಟ್ ಮಾಡಿದ್ರೆ ಆಯ್ತಂತ ಅವರು ಯಜಮಾನ್ರು ಅದೇ ಹೇಳಿದರು. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಚೌಕಾಗ ಮ್ಯಾಗ ತಳಗ ಐತ್ಲ, ನಡ್ಬರ್ಕ್ ಒಂದು ಡ್ರಿಲ್ ಮಷಿನ್ಲೆ ಕೊರಿತಿದ್ರು ಅವರು. ಕೊರ್ದು ಹಚ್ಚಿದ್ರೆ ಅದು ಮತ್ತು ಮ್ಯಾಗ ನಮ್ಮ ಫೋಟೋ ನಿಲುಕ್ತಿತ್ತು, ಚಂದ ಆಕ್ಕಿತ್ತು. ಸೊ ಇಲ್ಲಿ ಫ್ರಿಜ್ ಇಡೋ ಪಾಯಿಂಟ್ ಏನೈತೆ ನೋಡ್ರಿ ಇಲ್ಲಿ ಮೂಲ್ಯಾಗ, ಅಲ್ಲಿ ಕಟ್ಟಿ ಮಾಡಿಲ್ಲ ಅವರು. ಸೊ ಅಲ್ಲಿ ಕಟ್ಟಿ ಮಾಡ್ಕೊಂಡ್ರೆ ಫ್ರಿಜ್ ಇಟ್ಕೊಂಡ್ವಪ್ಪ ಅಂತಂದ್ರೆ ನಮ್ಗೆ ಕಂಫರ್ಟಬಲ್ ಆಗಿ ಒಂದು ಮೂಲ್ಯಾಗ ಫ್ರಿಜ್ನು ಕುಂದಿರ್ತೈತ್ರಿ. ಇಲ್ಲಿಕಂದ್ರೆ ಇದೆಲ್ಲ ಹೈಟ್ ಆಗ್ತದೆ, ಅಲ್ಲಿ ಸ್ವಲ್ಪ ಡೌನ್ ಆದಂಗೆ ಆಗ್ತದೆ. ಸೊ ಕಸ ಗಿಸ ಉಡ್ಕೊಳತ್ನ್ಯಾಗ ಮತ್ತು ಅಲ್ಲಿ ಏನೋ ಧೂಳ ಪಳ ಜಾಸ್ತಿ ಸೇರ್ತಾ ಇರ್ತದಲ್ಲ, ಅದಕ್ಕಂತೇಳಿ ಮತ್ತು ಅಲ್ಲಿನೂ ಕೂಡ ಇಲ್ಲಿ ಹೆಂಗೆ ಎಲ್ಲರಿಗೆ ಕಟ್ಟಿ ಮಾಡ್ಯಾರ, ಇಲ್ಲಿ ಈ ನಮ್ಮ ಜಾಗಿನ್ಯಾಗ ಇಲ್ಲಿ ಕಟ್ಟಿ ಮಾಡಿಲ್ಲ. ಸೊ ನಮ್ಗೆ ಬೇಕಾಗಿತ್ತದು. ಹಾಗಾಗಿ ಮತ್ತು ನಾನು ಅದೊಂದು ಪಾಯಿಂಟನ್ನು ಕೂಡ ಅವ್ರಿಗೆ ಮತ್ತೆ ಹೇಳ್ರಿ ಅಂತ ಕೇಸ್ ಹೇಳ್ತಾ ಇದ್ದೆ ಯಜಮಾನ್ರಿಗೆ. ನಾವು ಹೆಣ್ಮಕ್ಳು ಎಷ್ಟೇ ಆದ್ರೂ ಕೂಡ ನಮ್ಗೆ ಎಷ್ಟು ಬೇಕು ಏನು ಬೇಕಂತ ನಾವು ನಮ್ಮ ಮನೆಯವ್ರಿಗೆ ಹೇಳ್ಬೇಕಾಗ್ತದೆ. ಅದು ಯಜಮಾನ್ರು ಮತ್ತು ಅವರಿಗೆ ಬಿಲ್ಡರ್ಗೆ ಅವ್ರಿಗೆ ಹೇಳಿದ್ರೆ ಅವ್ರು ಮಾಡಿಕೊಡ್ತಿರ್ತಾರೆ. ಸೊ ಹಾಗಾಗಿ ಈಗ ಅಲ್ಲಿಂದ ಇಲ್ಲಿ ತನಕ ಏನು ಸ್ವಲ್ಪ ಹಿಂಗೆ ಗ್ಯಾಸ್ ಕಟ್ಟಿ ತಳ ಪಾಯಿಂಟ್ ಕಟ್ಟಿ ಥರ ಮಾಡ್ಯಾರ ನೋಡ್ರಿ, ಅಲ್ಲಿ ಮೂಲೆಗೂ ಆ ಥರ ಕಟ್ಟಿ ಮಾಡಿದ್ರೆ ನಮ್ಗೆ ಫ್ರಿಜ್ಜಿನ ತಳಗ ಒಮ್ಮೊಮ್ಮೆ ಅದು ಏನು ಟೇ ಇದು ಇಡ್ತಾರೆ ನೋಡ್ರಿ, ಫ್ರಿಜ್ಜಿನ ತಳಗ ಇಡೋದು ಟೇಬಲ್ ಇರುತ್ತಲ್ಲ, ಅದು ಇಡ್ಲಿಕ್ಕಂದ್ರೂ ಫ್ರಿಜ್ ಕುಂಡಿರ್ತದೆ. ಸುಮ್ಮ ಹಂಗೆ ಒಂದು ಹಿಂಗೆ ಒದ್ದೆ ಮಾ ಒದ್ದೆ ಅರ್ಬಿ ಮಾಡಿ ಒಂದಿಷ್ಟು ಒರ್ಸ್ಕೊಂಬಿಟ್ವಪ್ಪ ಅಂತಂದ್ರೆ ನೀಟಾಗಿ ಇರ್ತದೆ ಮನೆ. ಇಲ್ಲಿಕ ಮತ್ತು ಅದು ಫ್ರಿಜ್ಜಿಂದ ಹೈಟಿಗೆ ಕೆಳಗಡೆ ಆತಂದ್ರೆ ಮತ್ತು ಧೂಳು ಅದೆಲ್ಲ ಜಾಸ್ತಿನೇ ಸೇರ್ತದೆ ಕಸದು ಹುಡುಗತ್ನ್ಯಾಗ. ಇದು ಹೈಟಿಗೆ ಕರೆಕ್ಟ್ ಆಗಿಬಿಡ್ತ್ರಿ ತೆಳಗ, ಈ ಕಡೆ ಸ್ವಲ್ಪ ಒಗತ್ತಿದಂಗೆ ಆಗುತ್ತಂತೇಳಿ. ಆಲ್ರೆಡಿ ನೀರು ಅದೆಲ್ಲನೂ ಕೂಡ ಎಷ್ಟು ಚೆಲ್ಲಿದಾವೆ ನೋಡ್ರಿ. ಇನ್ನೂ ಯಾವಾಗ ಫಿನಿಶ್ ಆಗುತ್ತೋ ಅನ್ನಂಗೆ ಆಗ್ಬಿಟ್ಟೈತಿ ನನಗಂತೂ ಕೆಲಸ. ಬಟ್ ಮಾಡಿರೋ ಕೆಲಸನೇ ನೋಡ್ರಿ, ಮನೆ ಅಂದ್ಮ್ಯಾಗ ಸಾಮಾನ್ಯ ಅಲ್ರಿ ಫ್ರೆಂಡ್ಸ್ ಇದು ಕೆಲಸ. ಮನೆ ಕಟ್ಟಿದವರಿಗೆ ಅದು ಒಂದು ಭಾಳ ಅನುಭವ ಇರುತ್ತೆ ಅಂತ ಅನ್ಕೋತೀನಿ. ಇನ್ನು ನಾವು ನಾವಾಗೇ ನಿಂತು ಎಲ್ಲನೂ ಸ್ವಂತ ಮಾಡ್ಕೊಳಕತ್ತಿಲ್ಲ, ಸೊ ಬಿಲ್ಡರ್ ಅವ್ರು ಕಟ್ಕೊಡಕತ್ತಾರ. ನಮ್ಗೆ ಸಣ್ಣ ಪುಟ್ಟದ್ದು ಏನು ನಮ್ಗೆ ಮತ್ತೆ ಮುಂದೆ ಬೇಕಾಗಿದ್ದು ಅಂಥದ್ದು ನಾವು ಮುಂದೆ ನಿಂದಿರ್ಸ್ಕೊಂಡು ಮೊನ್ನೆ ಅಷ್ಟೆಲ್ಲ ಟೈಮ್ ತೊಗೊಂಡು ನಾವು ಮಜೂರಿ ಎಲ್ಲ ನಾವೇ ಕೊಟ್ಟು ಮಾಡ್ಕೊಂಡಿರುವಂಥದ್ದು. ಈಗ ಅದೆಲ್ಲ ಹಾಳಾಯಿತು, ಒಂಥರ ಹೊಟ್ಟೆ ಎಲ್ಲ ಹುರಿದು ಬಿಡ್ತು ನನಗೆ ಅಲ್ಲಿ ಹೋದ್ಗುಟ್ಟನೆ. ಎಷ್ಟು ಚೆಂದಾಗಿ ಮಾಡ್ಕೊಂಡಿದ್ವಿ, ಮತ್ತು ಹೊಳ್ಳಿ ಇದನ್ನು ಈ ಥರ ಆಯ್ತಲ್ಲ ಅಂತೇಳಿ ಅದಕ್ಕೆ ನಾನು ಬಿಡಲೇ ಇಲ್ಲ. ಯಜಮಾನ್ರ ಕಡೆಯಿಂದ ಮತ್ತೆ ಕೇಳಕ್ಕೆ ಹಚ್ಚಿದ್ದೆ. ಅಲ್ಲೊಂದು ಕಪ್ ಇತ್ತು ರೀ ನಮ್ಗೆ, ಅಲ್ಲಿ ಜಗಲಿ ಮ್ಯಾಗ ಕಪ್ ಚೆನ್ನಾಗಿ ಅನ್ಸಲ್ಲ ರೀ ಫ್ರೆಂಡ್ಸ, ನಿಮ್ಗೆ ಗೊತ್ತಿರೋಂಗೆ. ಅದು ಕಪ್ಪಿಂದು ಅದೊಂದು ಬಂಡಿ ಏನೈತಲ್ಲ ಅದನ್ನ ಒಡೆದು ಬಿಡ್ರಿ ಅಂತ ಹೇಳಿದ್ವಿ. ಅದನ್ನು ಒಡೆಯಕ್ಕೆ ಹೋಗೋ ಅದನ್ನ ಒಡೆಯಕ್ಕೆ ಹೋಗೋದ್ರಾಗನೇ ಸೈಡಿಗೂ ಹೋಗ್ಬಿಡ್ತಂತದು ಮಷೀನ.
ಹಂಗಾಗಿ ಅದು ಅವ್ರ ಮಿಸ್ಟೇಕಿಂದ ಮತ್ತೆಲ್ಲನೂ ಒಡ್ಕೋಬೇಕಾಯ್ತು, ಹಾಗಾಗಿ ಅದು ಒಡೆದ್ರು. ಇಲ್ಲೊಂದು ಕುಂದ್ರಸೋದಿತ್ತು ನೋಡ್ರಿ ಟೈಲ್ಸ್, ಸೊ ಬಾತ್ರೂಮ್ದಂದು ಅವರು ಮಾಲಿಲ್ಲ ಅಂತಂದರು. ಮತ್ತು ಆಮೇಲೆ ಇಲ್ಲ ಹಚ್ತೀವಿ ನಿಂದ್ರಂತೆ ಮತ್ತೆ ತಂದು ಹಚ್ಚಿದ್ರು. ಹಿಂಗೆ ಆಗ್ತಾವೆ ನೋಡ್ರಿ ಫ್ರೆಂಡ್ಸ, ಏನೋಪ್ಪ ಏನೋ ಗೊತ್ತೇನೆ ಆಗಲಿಲ್ಲ. ಒಟ್ಟಿನಲ್ಲಿ ನಮ್ದೆಲ್ಲನೂ ಕೂಡ ಹಚ್ಚಿದ್ರು ಫೈನಲಿ. ಸೊ ಇವಾಗ ಮನೆಗೆ ಹೋಗೋದು ಇರಲಿಲ್ಲಲ್ಲ,
ಬಾರೋ.
ಆ ಗ್ಯಾಲರಿ ಬಿಟ್ಟೆ ಬರಲ್ಲ ಅವ್ರು ನೋಡಿ. ನೀ ನಾಳೆ ಇಲ್ಲಿ ಇರಕ್ಕೆ ಬಂದಾಗ ಮೊಬೈಲ್ ಕೊಟ್ರಿ ನಡ್ರಿ
ನಡಿ ಸಲ ಪಟ ಪಟ ನಡಿ.
ನಡ್ರಿ.
ಹ್ಞೂ ಹ್ಞೂ ನಡಿ. ಶಾನೆ ನಂಗೆಲ್ಲ ಬಗ್ಸಿ ಬಿಟ್ಟು ನಿಂಗೆ ಗುಂಡಿ ಬೈತೀನಿ.
ಮೊಸರು ತೊಗೊಳೋದ್ರಿ, ಮೊಸರ
ಯಾನ್ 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 ಗಾಡಿ ಬಡಿ.
ನಡ್ರಿ ಮನೆಗೆ ಹೋಗೋಣ. ಮೊಸರು ತೊಗೊಳೋದೈತೆ ಅಂತ ಹೇಳ್ತೀನಿ ಯಜಮಾನ್ರಿಗೆ. ಹ್ಞೂ ಹ್ಞೂ
ಬರ್ತೀನಿ ಸುಮ್ಮನೆ.
ನಡ್ರಿ ಹೋಗೋಣ ಅಂತ ನೋಡ್ರಿ. ಎಲ್ಲ ಹಾಕ್ಯಾರ. ಇನ್ನ ಈ ಕಡೆ ಎಲ್ಲ ಐತೆ ಸ್ವಲ್ಪ ಕೆಲಸಗಳು, ಇನ್ನ ಎರಡು ತಿಂಗಳು ಮ್ಯಾಗ ಹೋತಾವ್ರಿ. ಅವ್ರು ಅಂತಾರೆ ನಾಳೆ ವಾರ ಕೊಡ್ತೀನಿ, ಮುಂದಿನ ವಾರ ಕೊಡ್ತೀನಿ, ಇನ್ನೊಂದು ಎಂಟು ದಿನದಾಗ ಕೊಡ್ತೀನಿ ಅಂತೇಳಿ. ಕೊಡ್ತೀನಿ ಕೊಡ್ತೀನಿ ಅಂದಿದ್ವಿ ಎಲ್ಲನೂ ಕೂಡ ಡೇಟ್ ಎಲ್ಲ ಮುಗ್ದವ್ರಿ. ನೋಡಮಂತ ಸಾವಕಾಶನ ಹಾಲು ಅಂತೇಳಿ ನಾವು ಈಗ ಯಾವಾಗ ಆಗ್ತದ ಅವಾಗ ಇದು ಮಾಡ್ಕೊಂಡು ಹತ್ತೀವಿ. ಲಿಫ್ಟಿನ ಕೆಲಸ ನಡೆದ್ರಿ ಮ್ಯಾಗ ಹೋಗೋದೇನೋ ಒಂದು ಕುಂದ್ರಿಸಿ ಬಂದಾರ. ಸೊ ಬರ್ರಿ ಇವಾಗ ಹೋಗೋಣ ಅಂತ ಮನೆ ಪಾರ್ಕಿಂಗ್ದಾಗ ಬಂದು. ಒಮ್ಮೆಲೆ ನಾವು ಮನೆಗೆ ಬಂದಾದ್ಮ್ಯಾಗ ಮತ್ತು ಸಂಜೆ ಮಾಡಿ ವಿಡಿಯೋನ ಕಂಟಿನ್ಯೂ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿಂದ ಬಂದ ತಕ್ಷಣ ಊಟ ಮಾಡಿ ಒಂಚೂರು ಮಕ್ಕೊಂಡ್ವಿ. ಈಗೆಲ್ಲ ಮತ್ತೆ ಎದ್ದು ಮಾಡಿ ಫ್ರೆಶ್ ಆಗಿ ಚಹಾ ಕುಡಿಯಕತ್ತೀವಿ. ಬರ್ರಿ ಚಹಾ ಕುಡಿಯೋಣ. ಸೊ ಮಕ್ಕಳು ನೋಡ್ರಿ ಎಲ್ಲ ಕುತ್ಕೊಂಡು ಅಡುಗೆ ಮನ್ಯಾಗ ಇಬ್ಬರು ಅಲ್ಲಿ ಸಣ್ಣ ವಾಟ್ಯಾಗ ಹಾಕ್ಕೊಂಡು ಅವ್ರು ಕುಡಿಯಕತ್ತಾರ. ಭಾಳ ಕೊಡಲ್ರಿ ನಾನು ಅವ್ರಿಗೆ ಚಾನ, ಸುಮ್ಮ ಹಿಂಗೆ ಅಕಲ್ಪ ಯಾವಾಗಾರ ಇಟ್ಕೊಟ್ಟಿರ್ತೀನಿ. ಯಾಕಂದ್ರೆ ಅದೇ ರೂಢಿ ಆಗ್ಬಾರ್ದಲ್ಲ, ಅದು ಆರೋಗ್ಯಕ್ಕೂ ಅಷ್ಟು ಚಲೋನೂ ಅಲ್ಲ ಮತ್ತು ಅದು ಟಾನಿಕ್ಕೂ ಅಲ್ಲ. ಸುಮ್ಮನೆ ಹಿಂಗೆ ಯಾವಾಗಾರ ಜಸ್ಟ್ ಕೊಟ್ಟಿರ್ತೀನಿ ಅಷ್ಟೇ. ಸೊ ನಿಮ್ಮದು ಚಹಾ ಆಯ್ತೇನ್ರಿ? ನಾವು ಈಗ ಚಹಾ ಕುಡಿತೀವಿ. ಇಲ್ಲಿ ರಾತ್ರಿ ಅಡುಗೆ ಚಾಲು ಆಗೈತೆ ನೋಡ್ರಿ. ಅನ್ನಕ್ಕೆ ಇಟ್ಟಿನಿ ಸದ್ಯಕ್ಕೆ, ಒಂದು ಸ್ವಲ್ಪ ಸಣ್ಣ ಉರಿನೇ ಇಟ್ಟಿದ್ದೆ, ಸಾವಕಾಶವಾಗಿ ಆಗ್ತದಪ್ಪ ಅಂತೇಳಿ. ಈ ಕಡೆ ಅನ್ನಕ್ಕೆ ಇಟ್ಟಿನಪ್ಪ ಅಂದ್ರೆ ಮತ್ತೆ ಈಗ ಸಂಜೆಗೆ ಬ್ಯಾಳೆ ಸಾರು ಮಾಡಿದ್ರೆ ಆಯ್ತು ಅಂತೇಳಿ. ಶೇಂಗಾ ಹುರ್ಕೋಬೇಕ್ರಿ, ಆಗೇ ಇಲ್ಲ ನನಗೂ ಕೆಲ್ಸಿನೊಳಗೆ. ಇಲ್ಲಿಕ ಶೇಂಗಾ ಸಾರು ಮಾಡಿ ಬಟಾಟಿ ಕಟ್ ಮಾಡಿ ಹಾಕ್ಕೊಡ್ತಿದ್ದೆ ಅನ್ನಕ್ಕೆ ಚಪಾತಿಗೆ ಎರಡಕ್ಕೂ ಹಾಕಿತ್ತು. ಮತ್ತು ಈ ಸದ್ಯ ಏನೇ ಇವು ಕಾಳು ಪಲ್ಯ ಅಂತೂ ರಾತ್ರಿ ಯಜಮಾನ್ರು ಮಾಡಿದ್ದೆ ಅಂದ್ರೆ ಬೈಸ್ಕೊಂಡ್ಬಿಡ್ತೀನಿ ನಾನು. ಅವ್ರು ಕಾಳು ಪಲ್ಯ ಇಷ್ಟನೇ ಪಡಂಗಿಲ್ಲ ರೀ.
ತರಕಾರಿನೇ ಊಟ ಮಾಡ್ತಾರೆ ಅವ್ರು ಹೆಚ್ಚು. ಬದ್ನಿಕಾಯಿ ಐತಿ, ಮತ್ತು ಅದಕ್ಕೆ ಶೇಂಗಾ ಪುಡಿ ಇಲ್ಲ, ಅದಕ್ಕಂತೇಳಿ ಈಗ ಮತ್ತು ಸಾರನ್ನೇ ಮಾಡಾಕತ್ತೀನಿ. ನೋಡೋಣ ಪಲ್ಯಕ್ಕೆ ಏನರ ವ್ಯವಸ್ಥೆ ಮಾಡ್ತೀನಂತ. ಇವು ಇಂಥ ಹಾಳೆಗಳು ಇರ್ತಾವೆ ನೋಡ್ರಿ, ನಾವು ವೇಸ್ಟ್ ಮಾಡಂಗಿಲ್ಲ ರೀ ಫ್ರೆಂಡ್ಸ್. ಇವನ್ನ ಆಮೇಲೆ ಜಾಡಿಸಿ ಸ್ವಲ್ಪ ತೊಳೆದು ಯೂಸ್ ಮಾಡ್ತೀನಿ ನಾನು. ಅಂದ್ರೆ ಹಿಂಗೆ ಕಾಯಿ ಪಲ್ಯದೆಲ್ಲ ಇಡಾಕ ಇದು ಮಾಡ್ತೀನಿ. ಒಂದೊಂದು ಸ್ವಲ್ಪ ಹೊಲಸಾಗ್ಬಿಡ್ತಾವೆ ನೋಡ್ರಿ ಏನರ ಹಾಕೊಂಬಂದಿದ್ದು, ಅದನ್ನೇನೈತಿ ಹಿಂಗೆ ಒಲೆ ಹಚ್ಚತ್ನಾಗ ಯೂಸ್ ಮಾಡಿ ಎಲ್ಲ ಭಾಳಷ್ಟು ಕುಡಿಸಿಟ್ಟಿನಿ ರೀ. ಈಗ ಮತ್ತೆ ಒಲೆ ಮ್ಯಾಗ ಅಡ್ಗೆ ಚಾಲು ಮಾಡ್ತೀನಿ ನೋಡ್ರಿ, ಆವಾಗ ಅವು ಯೂಸ್ ಆಗ್ತಾವೆ. ಸ್ಟಾರ್ಟಿಂಗ್ ಒಲೆ ಹಚ್ಚಕ್ಕೆ ಯೂಸ್ ಆಗ್ತಾವೆ. ಈಗ ಇಷ್ಟ ತೊಗರಿ ಬೇಳೆ ಅದ ನೋಡ್ರಿ, ಸ್ವಲ್ಪ ಅದಾವ ಆತು ನೋಡ್ರಿ. ಮನ್ ತರ್ಸಿದ್ದು ಖಾಲಿ ಆದವು. ಇನ್ನು ಒಂದು ಎರಡು ಮೂರು ದಿನ ಹೆಂಗಾರ ಕಳಿತೀನಿ, ಮತ್ತು ಆಮೇಲೆ ರೇಷನ್ ಇದು ಕಿರಾಣಿ ತೊಗೊಂಬರ್ತೀವಿ. ಇನ್ನೊಂದು ಸ್ವಲ್ಪ ಹೆಸ್ರು ಕಾಳು ಅದಾವೆ ರೀ, ಇಲ್ಲದ ನೋಡ್ರಿ. ಅವು ಖಾಲಿ ಆದ್ಮ್ಯಾಗ ಈ ಹೆಸ್ರು ಕಾಳು ಮಾಡೋದು. ಬೇಸ್ಗೆ ಟೈಮ್ದಾಗ ಈ ಹೆಸ್ರು ಕಾಳು ಬ್ಯಾಳಿ ನೋಡ್ರಿ, ಹೆಸ್ರು ಬ್ಯಾಳಿ ಸಾರು ಮಾಡೋದು ಚಲೋ, ಅಂದ್ರೆ ಪಿತ್ತನೂ ಆಗಲ್ಲ ಮತ್ತು ಅದು ತಂಪು ಹಂಗೆ ಅಂತೇಳಿ. ಈಗ ಮೊದಲ ಈ ತೊಳೆದು ಇದಕ್ಕೊಂದು ನಾಲ್ಕು ಟಮಟೆ ಹಾಕ್ಬಿಡ್ತೀನಿ ರೀ, ಮಸ್ತ್ ಆಗುತ್ತೆ. ಸ್ವಲ್ಪ ಬ್ಯಾಳಿ ಟಮಾಟಿ ಭಾಳ ಹಾಕಿದ್ರೆ ಖಾರ ಬ್ಯಾಳಿ ತಿಳಿಯಾಗಿ ಚಲೋತ್ನಾಗ ಆಗುತ್ತೆ, ಹುಳಿ ಹುಳಿ ಮಸ್ತ್ ಆಗುತ್ತೆ. ಇದಿಷ್ಟು ತೊಳೆದು ಕುಕ್ಕರ್ಗೆ ಹಚ್ಬಿಟ್ನಪ್ಪ ಅಂತಂದ್ರೆ ಮತ್ತು ನನಗೆ ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಐತ್ರಿ, ಲಗುಟ್ ಒಂದು ಮಾಡ್ಕೊಂಡು ಇಟ್ಕೊತೀನಿ. ಯಾಕಂದ್ರೆ ಒಂದೊಂದು ಎಡಿಟಿಂಗ್ ಟೈಮ್ ಭಾಳ ಹಿಡಿತಾವ್ರಿ. ಒಂದು ಸ್ವಲ್ಪ ಎಡಿಟ್ ಮಾಡಿದ್ನಂದ್ರೆ ಆಮೇಲೆ ವಾಯ್ಸ್ ಓವರ್ ಕೊಡೋಕೆ ಅದಕ್ಕೆ ಅನುಕೂಲ ಆಗುತ್ತೆ ನನಗೆ ಊಟ ಗೀಟ ಮಾಡಿ ಮುಕ್ಕೊಳೋ ಟೈಮಿಗೆ. ಈಗ ಸಣ್ಣ ಉರಿ ಇಡ್ತೀನಲ್ಲ, ಆ ಗ್ಯಾಪ್ನಾಗ ಅದೊಂದಿಷ್ಟು ಕೆಲಸ ಮಾಡ್ಕೋತೀನಿ. ಹಂಗೆ ನನ್ನ ಮಕ್ಕಳು ಭಾಳ ಚಿದಕ್ತನ ಮಾಡಕತ್ತಿದ್ರಿ, ಅದಕ್ಕೆ ಅವರಿಗೆ ಬೆಳ್ಳುಳ್ಳಿ ಸುಲೀರಿ ಇಬ್ಬರು, ನೀವು ಬರೀ ಗಪ್ಪು ಕುಂದ್ರಿಸಿದೆ ಅಂದ್ರೆ ನಿಮ್ಮದು ಭಾಳ ಆಗುತ್ತೆ ಜಗಳ ಅಂತನ ನೋಡ್ರಿ. ಒಂದು ಗಡ್ಡೆ ಸುಲ್ದಾರ, ಇಬ್ಬರು ಕುಡ್ಕೊಂಡು ಒಂದು ಒಂದು ಗಡ್ಡೆ ಸುಲ್ದಾರ. ಈಗ ಏನೈತಿ ಆಟ ಆಡ್ಕೋತ ಕುಂತಿದ್ದಾರೆ ನೋಡ್ರಿ. ಕುರ್ಚಿ ತೊಗೊಂಡು ಯಾವ ಪರಿ ಲಗಟೆ ಹೊಡಿತಾರ ಏನು ಸುದ್ದಿ, ಹಿಂಗದಾರ ನೋಡ್ರಿ ಮಕ್ಕಳು. ಮತ್ತು ನಿಮ್ಗೆ ನಾನು ಬಿಸ್ಕಿಟ್ ಖೀರನ್ನು ಇನ್ಸ್ಟೆಂಟಾಗಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಜೊತೆಗೆ ಈಗ ಶೇರ್ ಮಾಡತ್ತೀನಿ ರೀ. ನಾನು ಆಲ್ರೆಡಿ ಈಗ ಹದಿನೈದು ನಿಮಿಷ ಆಯ್ತು, ಈಗ ಬಿಸ್ಕಿಟನ್ನು ನೆನೆ ಇಟ್ಟಿದ್ದೆ ನೋಡಿರಿ ಫ್ರೆಂಡ್ಸ. ಯಜಮಾನ್ರು ಕೂಡ ಬಂದಿದ್ದಾರೆ ಕೆಲ್ಸಲಿಂತ. ಇಮಿಡಿಯೇಟ್ಲಿ ಕೂಡ ಮಾಡ್ಕೋಬೋದು. ಯಾರಾದರೂ ಮನೆಗೆ ಗೆಸ್ಟ್ ಬಂದಿರ್ತಾರೆ, ಸ್ವೀಟ್ ಏನು ಮಾಡಬೇಕಪ್ಪ ಅಂತ ವಿಚಾರ ಆಗ್ತದೆ. ನಿಮ್ಮ ಕಡೆ ಯಾವುದೇ ರೀತಿಯಾದಂಥ ಬಿಸ್ಕಿಟ್ ಇದ್ರೂ ಕೂಡ ನೀವು ಮಾಡ್ಕೋಬೋದು. ಮಾರಿಗೋಲ್ಡ, ಪಾರ್ಲೇಜಿ ಗೋಲ್ಡ ಮತ್ತು ಟ್ವೆಂಟಿ ಟ್ವೆಂಟಿ, ಗುಡ್ಡೆ ಬಿಸ್ಕಿಟ, ಯಾವುದ್ರಿಂದನೂ ಕೂಡ ನೀವು ಈ ಥರ ಬಿಸ್ಕಿಟ್ ಖೀರನ್ನು ನೀವು ಮಾಡ್ಕೋಬೋದು ಫ್ರೆಂಡ್ಸ. ಸೊ ಅಪ್ಪ ಮಕ್ಕಳದು ಮಾತು ನಡೆದ್ರಿ. ಅವ್ರ ಯಜಮಾನ್ರು ಬಂದ ತಕ್ಷಣ ಪಿಲ್ಲು ಅವ್ರ ಮೊಬೈಲ್ ತೊಗೊಂಡು ಕುಂತು ಬಿಡ್ತಾನೆ. ಈ ಕಡೆಗೆ ಹಂಗೆ ನಾನು ಹಪ್ಪಳ ಪಾಪಡ್ ಕರೆದ್ರಾಯ್ತು ಅಂತೇಳಿ ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಸೊ ಅದು ಎಣ್ಣೆನೂ ಕೂಡ ಕಾಯ್ತದ. ಈಗ ಬಿಸ್ಕಿಟನ್ನು ನಾನು ಒಂದು ಪಾಕೆಟ್ ಹಾಕೀನಿ ರೀ ಫ್ರೆಂಡ್ಸ.
ಪಾರ್ಲೇಜಿ ಗೋಲ್ಡ್ ತೊಗೊಂಬಂದು ನಾನೊಂದು ಹತ್ತು ರೂಪಾಯ್ದು ಒಂದು ಪುಡಿ ಇರುತ್ತೆ ನೋಡಿರಿ. ಸೊ ಅದು ಈಗ ನೆನೆ ಇಟ್ಟಿದ್ದೆ ನಾನು. ಅದು ನೆನೆಯೋದಕ್ಕೆ ಭಾಳ ಏನು ಟೈಮ್ ಇಡೋಂಗಿಲ್ಲ, ನಿಮ್ಮ ಹತ್ರ ಲಗೂಟ ಇನ್ನೂ ಲ ಐದಾರು ನಿಮಿಷದೊಳಗೆ ಆಗ್ಬಿಡ್ತಿದ್ದು. ಸ್ವಲ್ಪ ನೆನೆ ಇಡಬೇಕಷ್ಟೇ. ಏನಾದರೂ ಮಾಡ್ಕೊಳತ್ನ್ಯಾಗ ಸ್ವಲ್ಪ ನೆನೆ ಇಟ್ಬಿಟ್ಟು ಅಂದ್ರೆ ಅದು ತಂತಾನೇ ಇದಾಗ್ಬಿಡ್ತಾ. ಈಗ ನೋಡಿರಿ, ಈಗ ನಾನು ಗ್ಯಾಸ್ ಮ್ಯಾಗ ಇಟ್ಟು ಈ ಥರ ನಾನು ಕೈಯಾಡಕತ್ತಿದ್ದೀನಿ. ಸೊ ಇದು ಲಗೂಟನೆ ನಮ್ಗೆ ತಿಕ್ಕಾಗಿ ಬರ್ತೈತೆ ರೀ, ಗಟ್ಟಿಯಾಗಿ ಬರ್ತದೆ ಮತ್ತು ನೆಂದು ಬಿಡುತ್ತೆ. ಇನ್ನೂ ಸ್ವಲ್ಪ ನಮ್ಗೆ ನೀರು ಬೇಕಂದ್ರೆ ನಾವು ಆ್ಯಡ್ ಮಾಡ್ಕೋಬೋದು. ಇನ್ನು ಇನ್ನೂ ಚೂರು ಗಟ್ಟಿ ಬರ್ತದೆ ರೀ ಫ್ರೆಂಡ್ಸ. ನೀವು ಹಂಗೆ ಕೈ ಆಡ್ತಾನೆ ಇರಬೇಕಾಗ್ತದೆ. ಹಂಗೆ ಸ್ವಲ್ಪ ಸಣ್ಣ ಉರಿ ಮಾಡ್ಕೊಂಡೆ ನಾ ಎಣ್ಣೆಗ. ಮತ್ತು ನಿಮ್ಗೆ ಇನ್ನೂ ಲಘುಟನೆ ಆಗಬೇಕಪ್ಪ ಅಂತಂದ್ರೆ ನೀವು ಸ್ವಲ್ಪ ನೀರು ಬೆಚ್ಚಗೆ ಮಾಡಿ ಬಿಸ್ಕಿಟ್ ನೆನೆ ಇಟ್ಬಿಡ್ರಿ. ನಿಮ್ಗೆ ಎರಡರಿಂದ ಮೂರು ನಿಮಿಷದೊಳಗೆ ಬಿಸ್ಕಿಟ್ ಖೀರ ರೆಡಿ ಆಗಿಬಿಡ್ತೈತಿ. ಯಾರಾದರೂ ಪಟ್ಟಂತ ಗೆಸ್ಟ್ ಬಂದಿರ್ತಾರೆ ನೋಡಿರಿ, ಸ್ವಲ್ಪ ಏನೋ ನಾಷ್ಟ ಗೀಷ್ಟ ಮಾಡಿ ಈ ಥರ ಎಲ್ಲ ನೀವು ಖೀರದು ಸೈಡಿಗೆ ಮಾಡಿಕೊಟ್ರೆ ಅವರು ಖುಷಿ ಪಡ್ತಾರೆ. ಸಂಜೆ ಟೈಮ್ದೊಳಗೆ ಮಕ್ಕಳು ಶಾಲೆಲಿಂದ ಬಂದ ತಕ್ಷಣನೂ ಕೊಡ್ಬೋದು. ಏನೋ ಒಟ್ಟು ನಿಮ್ಗೆ ಖುಷಿ ಅನಿಸಿದಾಗ, ಏನೋ ಒಂದು ಸಿಹಿ ತಿನ್ನಬೇಕಪ್ಪ ಅನ್ನೋ ಒಂದು ಆಸೆ ಆದಾಗ ನೀವು ಈ ಥರ ಮಾಡ್ಕೋಬಹುದು ನೋಡಿರಿ ಫ್ರೆಂಡ್ಸ. ಇದು ಈಸಿ ಮೆಥಡ್ ಅಂತ ಹೇಳ್ಬೋದು. ನೀವು ಹಂಗೆ ಈ ಥರ ತಿರುಗ್ತಾನೆ ಕೈ ಆಡಿಸ್ತಾನೆ ಇರಬೇಕಾಗ್ತದೆ ಚಮಚಲೆ. ಇವಾಗ ನೋಡಿರಿ ಇದು ಗಟ್ಟಿ ಆಗಾಕತ್ತದ. ಸೊ ನಿಮ್ಗೆ ಕಾಣಿಸ್ತಿರ್ಬೋದು ಅದು ಒಡಕ್ ಒಡಕ್ ಅಂತ ಅನಿಸ್ತದ ನೋಡ್ರಿ. ಈ ಥರ ನೀವು ಹಂಗೆ ಕೈ ಆಡ್ತಾ ಇದ್ರಿ, ಕುದಿಸ್ತಾ ಇದ್ರಿ ಅಂತಂದ್ರೆ ಅದೇನೈತೆ ನೋಡ್ರಿ, ಇನ್ನು ತಿಳಿ ಆಗ್ತದೆ ರೀ, ಇನ್ನು ನೈಸ್ ಆಗ್ತದೆ ಅಂತಲೇ ಹೇಳ್ಬೋದು ನೋಡ್ರಿ. ಗಟ್ಟಿ ಆಗ್ತದೆ ರೀ ಅದು ಈ ಸದ್ಯಕ್ಕೆ. ಸೊ ಸ್ಟಾರ್ಟಿಂಗ್ ಹೆಂಗಿತ್ತು, ನಾನು ನೀರು ಹಾಕ್ದಾಗ ಒಂಥರ ಒಡಕ್ ಒಡಕಿತ್ತು, ನೀರು ನೀರಿತ್ತು, ಬಿಸ್ಕಿಟೇನೆ ಬೇರೆ ನೀರೇನೆ ಬೇರೆ ಅಂತ ಅನ್ಸಕತ್ತಿತ್ತು. ಈಗ ನೋಡ್ರಿ ಎರಡೂ ಸರಿಯಾಗಿ ಹದವಾಗಿ ಎರಡೂ ಕೂಡ ಮಿಕ್ಸ್ ಆಯ್ತು ನೋಡ್ರಿ. ಭಾಳ ತನಕ ಕುದ್ಸೋದೇನು ಜರೂರತ್ತಿಲ್ಲ ನಿಮ್ಗೆ ಈ ಟೈಮ್ದೊಳಗೆ. ಸಕ್ಕರೆನೂ ಕೂಡ ನಿಮ್ಗೆ ಎಷ್ಟು ಬೇಕಲ್ಲ ನೀವು ಅಷ್ಟು ಹಾಕೋಬೋದು ನೋಡ್ರಿ. ಆಲ್ರೆಡಿ ಬಿಸ್ಕಿಟ್ ಸ್ವಲ್ಪ ಸ್ವೀಟ್ ಇರೋದ್ರಿಂದ ನಾನು ಎರಡು ಎರಡೂವರೆ ಚಮಚನ ಹಾಕ್ಕೊಂಡೆ. ಸೊ ಎಲ್ಲ ಬಿಸ್ಕಿಟ್ ಹಾಕೊಂಡ್ಮ್ಯಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗ್ತದ ಮತ್ತೊಂದು ಸರಿಗ ನೋಡ್ರಿ. ಇನ್ನೂ ನಿಮ್ಗೆ ತಿಳಿಬೇಕಂದ್ರೆ ಇನ್ನೊಂದು ಸ್ವಲ್ಪ ತಿಳಿ ಮಾಡ್ಕೋಬೋದು. ಬಟ್ ಇದು ಎಲ್ಲನೂ ಹೊಂದ್ಕೊಂತ ನೋಡ್ರಿ, ಎಷ್ಟು ಚಂದ ಕೂಡ್ಕೊಂತಿದ. ಆಗಲೇ ಒಡಕ್ ಒಡಕ್ ಕಾಣ್ಸಕತ್ತಿತ್ತಲ್ಲ, ಈಗ ಆಲ್ರೆಡಿ ಇದು ಕುದ್ದೈತೆ ನೋಡ್ರಿ ಫ್ರೆಂಡ್ಸ. ಬಿಸ್ಕಿಟ್ ಆಲ್ರೆಡಿ ಬೆಂದೇ ಬಂದಿರ್ತೈತಿ, ಅದಕ್ಕೆ ಭಾಳ ತನ ಏನು ಕುದಿಸೋ ಅವಶ್ಯಕತೆನೇ ಇರಂಗಿಲ್ಲ. ಎಷ್ಟು ಮಸ್ತ್ ಅನ್ಸಕತ್ತದ ನೋಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದ. ಚಿಕ್ಕ ಮಕ್ಳಿಗೂ ನಿಮ್ಗೆ ಹಂಗೆ ಬಿಸ್ಕಿಟ್ ತಿನ್ಲಿಕ್ಕಂದ್ರೆ ಅವ್ರಿಗೂ ಈ ಥರ ಗಂಜಿ ಒಂದೊಂದು ಟೈಮ್ದಾಗ ಗಂಜಿನೇ ಮಾಡಿ ಬೇಸರ ಆಗಿರ್ತದಲ್ಲ, ಸೊ ಅವಾಗೂ ಕೂಡ ನೀವು ಮಕ್ಳಿಗೂ ಮಾಡಿ ಹಾಕ್ಬೋದು ನೋಡ್ರಿ. ಹಾಗೆ ಬಿಸ್ಕಿಟ್ ತಿನ್ಸೋದ್ಕಿಂತ ಈ ಥರ ಮಾಡಿ ತಿನ್ಸಿದ್ರೆ ಅವರು ಸಣ್ಣ ಮಕ್ಳು ಇರ್ತಾರೆ, ಹಿಂಗೆ ಏಳು ತಿಂಗಳು ಎಂಟು ತಿಂಗಳು ಸ್ಟಾರ್ಟಿಂಗ್ ಊಟನ ತಿನ್ನಿಸ್ತಿರ್ತೀರಿ ನೋಡ್ರಿ. ಈ ಥರ ಮಾಡಿದ್ರು ಅವ್ರಿಗೂ ಒಂಥರ ಸ್ಪೆಷಲ್ ಅಂತ ಅನಿಸ್ತೈತಿ, ಬಾಯಿ ರುಚಿನೂ ಬರ್ತೈತಿ. ಈಗ ನಾನು ಇದಕ್ಕೆ ತುಪ್ಪ ಹಾಕೊಳಕತ್ತೀನಿ ನೋಡ್ರಿ. ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಫ್ರೆಂಡ್ಸ್ ಈ ಸದ್ಯಕ್ಕೆ ನಾನು. ವಾವ್, ಇನ್ನೂ ನಾನು ಎಡಿಟಿಂಗ್ ಮಾಡಾಗೂ ನೋಡಿದರೆ ನಂಗೆ ಮತ್ತೆ ಬಾಯಿ ನೀರು ಬಂದಂಗೆ ಹಾಕತ್ತಿದ್ದೀವಿ ರೀ. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ, ಸೂಪರಾಗಿ ಆಗ್ತದೆ ನೋಡ್ರಿ. ನೀವು ಸರಿ ನೀವು ಒಂದು ಸರಿ ಈ ಥರ ಮಾಡ್ಕೋರಿ ಫ್ರೆಂಡ್ಸ. ಆ ಕಡೆಗೆ ನಾನು ತುಪ್ಪ ಮಿಕ್ಸ್ ಮಾಡಿ ಇಟ್ಕೊಂಡೇನಿ ರೀ. ಹಾಗೆ ಈ ಕಡೆ ಎಣ್ಣೆನೂ ಕೂಡ ಕಾದಿತ್ತು ನೋಡ್ರಿ.
ಒಂದು ಎರಡು ಮೂರು ನಿಮಿಷದೊಳಗೆ ಆಗ್ಬಿಡ್ತು, ಅಷ್ಟು ಲಗುಟಾಗುತ್ತಿದು. ಮತ್ತು ಈ ಕಡೆಗೆ ನಾನು ಪಾಪಾಡು ಕೂಡ ಕರಿಯಕತ್ತೀನಿ. ಮೊನ್ನೆ ಡಿ ಮಾಡ್ದಾಗ ತಂದಿದ್ದೆ ನೋಡಿರಿ, ಆಲ್ರೆಡಿ ಈಗ ನಾನು ಕರೆದಿದ್ವಿ, ಒಂದು ಸೈಡಿಗೆ ಇಟ್ಬಿಟ್ಟಿನಿ. ಹಿಂಗೆ ಏನಾದರೂ ಸಾರು ಮಾಡಾಗ, ಪಲ್ಯ ಮಾಡಾಗ, ಒಗ್ಗರಣೆ ಹಾಕತ್ ಹಾಕ್ತಿರ್ತೀವಿ, ಎಣ್ಣೆ ಹಾಕಿರ್ತೀವಲ್ಲ, ಅವಾಗ ಒಂದು ನಾಲ್ಕು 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 ಕರೆದು ತಿಂದ್ಬಿಡ್ತೀವಿ ನಾವು. ಹಂಗೇ ಈಗ ಸದ್ಯಕ್ಕೆ ನೋಡಿರಿ ಮತ್ತು ಉಳ್ಳಾಗಡ್ಡಿ ಟಮಾಟಿನ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಮಸಾಲೆ ಖಾರನ ಹಾಕಿ ನಾನು ಈಗ ಪಲ್ಯಕ್ಕೆ ಉಪ್ಪು, ಉಳ್ಳಾಗಡ್ಡಿ, ಟಮಾಟಿ, ಮಸಾಲೆ ಖಾರ ಮತ್ತು ಇದಕ್ಕೊಂಚೂರು ಎಣ್ಣೆ ಹಾಕ್ಕೋಬೇಕ್ರಿ ಫ್ರೆಂಡ್ಸ. ಇದು ನಿಮಗೆ ಬೇಕಾದ್ರೆ ಸೌತೆಕಾಯಿ, ಗಜ್ರಿ ಏನು ಇರ್ತಾವೆ ನೋಡಿರಿ ಎಲ್ಲನೂ ಹಾಕ್ಕೋಬೋದು. ಬೇಕಿದ್ರೆ ಪುಟಾಣಿ ಹಿಟ್ಟನ್ನು ಕೂಡ ಉದುರಿಸ್ಕೋರಿ, ಇಲ್ಲ ಶೇಂಗಾದ ಪುಡಿ ಹಾಕೋರಿ, ಶೇಂಗಾದ ಚಟ್ನಿ, ಅಗಸಿ ಚಟ್ನಿ ಏನು ಇರ್ಲಿಕ್ಕಂದ್ರೂ ಬರೀ ಕೆಂಪು ಖಾರ, ಎಣ್ಣೆ, ಉಳ್ಳಾಗಡ್ಡಿ, ಟಮಾಟಿ ಹಾಕೊಂಡ್ರು ಮಸ್ತ್ ಆಗತ್ತಿದು. ಇನ್ನು ಕೊತ್ತಂಬರಿ ಗಿತ್ತಂಬರಿ ಹಾಕೊಂಡ್ರೆ ಅಂಕೋರಿ ಇನ್ನೂ ಸೂಪರಾಗಿ ಆಗ್ತೈತೆ ನೋಡಿ ಇದು ಪಚಡಿ. ಇದು ಇದಕ್ಕೇನು ಒಗ್ಗರಣೆ ಹಾಕೋದು ಬೇಡ, ಏನು ಬ್ಯಾಡ್ರಿ, ಮಸ್ತ್ ಆಗ್ತದೆ. ನಾನೊಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಉದುರಿಸಿ ನೋಡಿರಿ, ಇದನ್ನು ಕೂಡ ಟೇಸ್ಟ್ ಬೇರೆಯೇ ಕೊಡ್ತದೆ ನೋಡಿರಿ. ಚಟ್ನಿನೂ ಮಾ ಇದ್ರೆ ಹಾಕೋಬೋದು ನೋಡಿರಿ. ಆ ಕಡೆ ನಮ್ಗೆ ಪಾಯಸ ರೆಡಿ ಆಯಿತು, ಈ ಕಡೆ ಪಾಪಡನು ಇದು ಪಾಪಡ ಕೂಡ ನಾನು ಕರ್ಕೊಂಡೆ. ಹಾಗೆ ಇಲ್ಲಿ ನಾನು ಚಪಾತಿ ಜೊತೆಗೆ ಈ ಥರ ಪಲ್ಯವನ್ನು ಕೂಡ ಮಾಡಿಕೊಂಡೆ. ಫ್ರೆಂಡ್ಸ, ನಾನು ಬಿಸ್ಕಿಟ್ ಖೀರ್ ಮಾಡಿದ್ದು ನೋಡ್ರಿ. ಅದಕ್ಕೆ ಆಮೇಲೆ ನಾನು ಹಾಲದೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದು ವಿಡಿಯೋ ಫುಲ್ ಮಿಕ್ ಸ್ಕಿಪ್ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ್, ಅದು ನಂಗೆ ಗೊತ್ತೇ ಆಗಿಲ್ಲ. ಸೊ ಮಿಸ್ ಆಗೈತಿ, ಖಂಡಿತ ಕ್ಷಮೆ ಇರಲಿ. ಸೊ ನೀವು ಎಲ್ಲ ನೋಡ್ಕೊಂಡ್ರಲ್ಲ, ಇಷ್ಟಾದ್ರೂ ವಿಡಿಯೋ ಬಿಸಿ ಇತ್ತು. ಮತ್ತು ನೀವು ಆಮೇಲೆ ಹಾಲು ಹಾಕ್ಕೊಂಡು ಮತ್ತು ಬೇಕಿದ್ರೆ ನಿಮ್ಮ ಹತ್ರ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಕೊಂಡು ನೀವು ಬಿಸ್ಕಿಟ್ ಖೀರನ್ನು ಎಂಜಾಯ್ ಮಾಡ್ಬೋದು. ನಿಮ್ಗೆ ತೀರಾ ಬಿಸಿ ಬಿಸಿ ಇಷ್ಟ ಆಗಲ್ಲ ಅಂದ್ರೆ ಒಂದು ಸ್ವಲ್ಪ ಬೆಚ್ಚಗಿದ್ದಾಗೂ ಕೂಡ ಕುಡಿಬೋದು. ನೀವು ಬಿಸ್ಕಿಟ್ ಖೀರನ್ನು ಹಾಗೆ ತ ಮಾಡಿ ತಣ್ಣಗಾದ್ರೂ ಬಿಸಿ ಹಾ ಹಾಲನ್ನು ನೀವು ಬೇಕಾದ್ರೆ ಆಮೇಲೆ ಬಿಸಿ ಮಾಡಿ ಹಾಕೊಂಡ್ರೂ ಕೂಡ ನಿಮ್ಗೆ ಟೇಸ್ಟಿಯಾಗಿ ಆಗ್ತೈತೆ ನೋಡಿರಿ ಫ್ರೆಂಡ್ಸ. ರಾತ್ರಿ ಊಟಕ್ಕೆ ಮಸ್ತಾಗಿ ಊಟ ಇತ್ತು ನಮ್ಮದು. ಸಿಂಪಲ್ ಆದ್ರೂ ರುಚಿ ರುಚಿಯಾದಂಥ ಊಟ, ಹಪ್ಪಳ, ಅನ್ನ, ಸಾರು, ಈ ಥರ ಪಚಡಿ. ಸೊ ಇದು ರೊಟ್ಟಿ ಜೊತೆಗೆ, ಅನ್ನ ಜೊತೆಗೆ, ಅನ್ನ ಜೊತೆಗೆ ಅಷ್ಟು ಚಂದ ಆಗಲ್ಲ, ರೊಟ್ಟಿ ಇಲ್ಲ ಚಪಾತಿ ಜೊತೆಗೆ ಮಸ್ತಾಗಿ ಆಗ್ತದೆ. ಸಿಂಪಲ್ ಆಗಿರುವಂಥ ನಮ್ಮ ಇವತ್ತಿನ ರಾತ್ರಿ ಊಟ ಹೆಂಗಿತ್ತು ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮ್ಮ ಮನೆಗೆ ಇವತ್ತು ರಾತ್ರಿ ಊಟಕ್ಕೆ ನೀವೇನು ಮಾಡಿದ್ರಿ ನಮ್ಗೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಸೊ ವಿಡಿಯೋ ಬೆಳಗ್ಗೆ ಹಾಕೋದ್ರಿಂದ ಸೊ ಮಧ್ಯಾಹ್ನ ಊಟ ನೀವೇನು ಮಾಡಿದ್ರಿ ಅಡ್ಗೆ ಹೇಳ್ರಿ. ಊಟದ್ದು ಎಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಒತ್ತಾಗಿ ಒಗ್ಗರಣೆ ಒಗ್ದಿದ್ನೆಲ್ಲ, ಹಂಗಾಗಿನೂ ಆರಿಲ್ರಿ ಅವು. ಸೊ ಹಾಗೆ ಬಿಟ್ಟಿದ್ದೀನಿ, ಈಗೇನು ಮಳೆಗಳು ಏನು ಬರೋಂಗಿಲ್ಲನ ಅಂತೇಳಿ. ಮತ್ತು ಈ ವಿಡಿಯೋನ ಸಿಂಪಲ್ಲಾಗಿ ಇವತ್ತಿನ ದಿನಚರಿನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತು ಸಿಗೋಣ ಇದೇ ಥರ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ ಬಾಯ್.